ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ವಿಶೇಷ ಅಂಥೇಳಿ ಪಕ್ಷಮಾಸದೊಳಗೆ ಏನೂ ಇರಂಗಿಲ್ಲ, ಆದರೂ ಕೂಡ ರೆಗ್ಯುಲರ್ ವಿಡಿಯೋಸ್ ಬೇಕೇ ಬೇಕು, ಹೌದಿಲ್ರಿ? ಅದಕ್ಕೆ ಮುಂಜಾನೆ ಮಾತನ್ನು ಹೇಳ್ತಾ ರಂಗೋಲಿ ಹಾಕೋತ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಎಷ್ಟು ಚಂದದ ನೋಡ್ರಿ ಇದು. ಜಗತ್ತಿನ ಭಾಗ್ಯವಂತ ಮನುಷ್ಯ ಯಾರೆಂದರೆ ಅವನ ಹತ್ತಿರ ಆಹಾರದ ಜೊತೆ ಹಸಿವು ಇರಬೇಕು, ಹಾಸಿಗೆ ಜೊತೆ ನಿದ್ದೆ ಇರಬೇಕು, ಹಣದ ಜೊತೆ ಮಾನವೀಯತೆ ಇರಬೇಕು. ಎಷ್ಟು ಚಂದ ನೋಡ್ರಿ, ಎಷ್ಟು ಅರ್ಥಪೂರ್ಣ. ಮಾತನಾಡುವ ಅವಕಾಶ ಸಿಕ್ಕಿದೆ ಅಂತ ಯೋಚಿಸದೆ ಮಾತನಾಡಿ ಒಬ್ಬರ ಮನಸ್ಸನ್ನು ನೋಯಿಸಬಾರ್ದು. ನಮ್ಮ ಮಾತುಗಳು ದಾರಕ್ಕೆ ಜೋಡಿಸಿದ ಮುತ್ತಿನಂತೆ ಇರಬೇಕೇ ಹೊರತು ಕುತ್ತಿಗೆಗೆ ಬೀಳುವ ದಾರದಂತಿರಬಾರದು. ಮನಸ್ಸು ಪರಿಶುದ್ಧವಾಗಿದ್ದರೆ ಸಂತೋಷ, ನೆಮ್ಮದಿ ನೆರಳಿನಂತೆ ನಮ್ಮನ್ನು ಹಿಂಬಾಲಿಸುತ್ತದೆ. ಹೌದಿಲ್ರಿ? ಎಷ್ಟು ಅರ್ಥಪೂರ್ಣವಾದ ಮಾತು. ಈಗ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಹಂಗೆ ಇವತ್ತಿನ ಅಡುಗೆನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದಿಷ್ಟು ಮಾತಾಡೋಣ್ರಿ. ಕಮೆಂಟ್ಸ್ ಬಂದಿರ್ತಾವ, ಬಹಳಷ್ಟು ಪ್ರಶ್ನೆಗಳು ಇರ್ತಾವ. ಮತ್ತು ನನಗೆ ಈ ಕಡೆ ಈ ಕಡೆ ಒಂದು ಮೂರ್ನಾಲ್ಕು ವಿಡಿಯೋಸ್ ಕರೆಕ್ಟಾಗಿ ನಾನು ಯಾರಿಗೂ ಆನ್ಸರ್ ಮಾಡಲಿಕ್ಕೂ ಆಗಿಲ್ಲ. ಹಂಗೆ ಮಾಡಿರ್ತೀನಿ ಸ್ವಲ್ಪ ಟೈಮ್ ಸಿಕ್ಕಾಗ. ಸ್ವಲ್ಪ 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 ಅಂದರೆ ಇನ್ನು ಭಾಳ ಬ್ಯುಸಿ ಇದ್ದೀನಿ ರೀ. ಅದು ಏನು ಅಂಥೇಳಿ ಇನ್ನೊಂದು ಮೂರ್ನಾಲ್ಕು ದಿವಸ ಆದಮೇಲೆ ನಿಮಗೆ ಗುರ್ತಾಗ್ತದೆ. ಅದಕ್ಕೆ ಈಗ ಸರ್ಪ್ರೈಸ್ ರೀ, ಹೇಳಂಗಿಲ್ಲ ನಿಮಗೆಲ್ಲ. ಆಮೇಲೆ ನೀವೇ ಹೇಳ್ತೀರಿ, ಓ ಹಿಂಗಾ ಅಂತ ಹೇಳಿ ಹೇಳ್ತೀರಿ. ಆದರೂ ಅಷ್ಟರೊಳಗೆ ಟೈಮ್ ಮಾಡಿಕೊಂಡು ಈ ವಿಡಿಯೋಕ್ಕೆ ನಾನು ವಾಯ್ಸ್ ಓವರ್ ಮಾಡ್ಲಿಕತ್ತೀನಿ ರೀ. ಮತ್ತು ಇನ್ನೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರ ಆದಷ್ಟು ಜಲ್ದಿನೇ. ಎಲ್ಲರೂ ಹಿತ್ತಾಳೆ ಪಾತ್ರೆಗಳ ಬಗ್ಗೆ ಹೇಳ್ರಿ, ಮತ್ತು ಅವನ್ನ ಹೆಂಗೆ ಕ್ಲೀನ್ ಮಾಡ್ತೀರಿ, ಮತ್ತು ಅವಕ್ಕೆ ಕಲಾ ಇದ್ದದ್ದು ತೊಗೋಬೇಕೋ ಇರ್ಲಾರ್ದು ತೊಗೋಬೇಕೋ ಹೆಂಗೆ ಅಂಥೇಳಿ ಆ ಕಮೆಂಟ್ ಅಂತೂ ಭಾಳ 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 ಸರಿ ಬಂದದ. ಒಬ್ಬರೇ ಮಾಡಿಲ್ಲ ಆ ಕಮೆಂಟು, ಬಹಳಷ್ಟು ಜನರು ಮಾಡಿದ್ದದ. ಅದಕ್ಕೆ ಅದನ್ನೇ ಫಸ್ಟ್ ಲಾಗ್ ಮಾಡ್ತೀನಂತ. ಈಗೆಲ್ಲ ಒಂದು ಸ್ವಲ್ಪ ಅದು ಒನ್ ವೀಕರೇ ಆಗ್ತದೆ ರೀ. ಆಮೇಲೆ ಇನ್ನೂ ಒಂದಿಷ್ಟು ಪ್ರಶ್ನೆಗಳಿಗೆ ಉತ್ತರಗಳು, ಆಮೇಲೆ ನಿಮ್ಮದು ಪೇಮೆಂಟ್ ಬರ್ತದೇನು, ಯೂಟ್ಯೂಬ್ ಸ್ಯಾಲ್ರಿ ತಗೋತೀರೇನು, ಎಷ್ಟು ಬರ್ತದೆ, ಅದನ್ನೂ ಪ್ರಶ್ನೆ ಬಹಳಷ್ಟು ಸಾರಿ ಬಂದದ. ಅದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ. ಹಂಗೆ ಒಂದಿಷ್ಟು ಒಂದಿಷ್ಟು ಪ್ರಶ್ನೆಗಳು ಅವರಿ, ಅವಕ್ಕೆಲ್ಲಾನು ಕೂಡಿಸಿ ಒಂದು ಲಾಗನ್ನು ಮಾಡ್ತೀನಿ. ಹಂಗೆ ಇಲ್ಲ ಅಂದ್ರೆ ಸಪ್ರೇಟಾಗಿ ಮತ್ತು ಮಾಂಗಲ್ಯದ ಬಗ್ಗೆ ಒಂದಿಷ್ಟು ಮಹತ್ವ ಹೇಳ್ರಿ ಅಂತ ಹೇಳಿರಿ, ಅದನ್ನು ಕೂಡ ಒಂದು ಲಾಗನ್ನು ಮಾಡ್ಬೇಕಂತ ಮಾಡೀನಿ. ಅವನ್ನೆಲ್ಲ ಮಾಡ್ತೀನಂತ್ರಿ. ಅದಕ್ಕೆ ಮತ್ತು ನಾವು ಓದಿಲ್ಲೇನೋ ಆನ್ಸರ್ ಮಾಡಿಲ್ಲೇನೋ ಅಂತ ನೀವು ತಿಳ್ಕೊಬಾರ್ದಲ್ಲ, ಅದ್ರ ಸಲುವಾಗಿ ಈಗ ಅದ್ರ ಬಗ್ಗೆ ಒಂಚೂರು ಮಾಹಿತಿಯನ್ನು ಹೇಳಿ ನಿಮಗೆ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ಲಿಕತ್ತೀನಿ. ಇವತ್ತಿನ ಅಡುಗೆ ಏನಪ್ಪ ಅಂತಂದ್ರೆ ನೋಡ್ರಿ, ನಾವು ಒಬ್ಬರಿಗೆ ಅಡುಗೆ ಮಾಡಿ ಕೊಡಬೇಕಾಗಿತ್ತು.
ಅದಕ್ಕೆ ಇವತ್ತು ಸ್ವಲ್ಪ ಬಹಳ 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 ಅಡುಗೆ ಮಾಡೀನಿ. ಅದೇ ಲಾಗನ್ನು ಮಾಡಿ ಹಾಕ್ಲಿಕತ್ತೀನಿ ರೀ. ಒಂದು ಸೈಡ ತೊಗರಿ ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ, ಒಂದು ಸೈಡ ಅನ್ನಕ್ಕೆ ಇಡ್ಲಿಕತ್ತೀನಿ ರೀ. ತೊಗರಿಬೇಳೆ ಹುಳಿ, ತೊಗರಿಬೇಳೆ ಅಂದ ತಕ್ಷಣ ಗೊತ್ತೇ ಆಗ್ಬಿಡ್ತದೆ ಹುಳಿ. ಮತ್ತು ನನ್ನ ಮಗಳಿಗೂ ಹೆಲ್ಪ್ ಮಾಡಂತ ಹೇಳೀನಿ. ಆಕಿ ಕಸಕ್ ಟೊಮೆಟೊ ಚಟ್ನಿದು ಎಲ್ಲ ಟೊಮೆಟೊ ಕಾಯಿ ಅಷ್ಟು ತೊಳ್ಕೊಂಡು ಚಟ್ನಿ ತಯಾರಿ ಹೆಚ್ಚಿ ಕೊಡ್ಲಿಕತ್ತಾಳ. ಯಾಕಂದ್ರೆ ಭಾಳಷ್ಟು ಅಡುಗೆ ಇದ್ದಾಗ ಮತ್ತು ಎಲ್ಲರೂ ಹೋಗೋರಾಗ್ತೀವಿ, ಗೊತ್ತೇ ಅದ ನಿಮಗೆಲ್ಲ. ಎಂಟೂವರೆ ಅನ್ನೋದಕ್ಕೆ ಇಳಿಸ್ಬೇಕು. ಎಂಟೂವರೆ ಅಂದರೂ ಅವರೆಲ್ಲ ಎಂಟೂವರೆಗೆ ಹೋದ್ರೆ ನಂದು ಒಂಬತ್ತುವರೆ ಇದ್ದರೂ ಕೂಡ ಅಷ್ಟರೊಳಗೆ ನಂದು ಕೆಲಸ ಆಗಬೇಕಲ್ರಿ. ನಾ ಒಂಬತ್ತುವರೆ ಅಂದು ಒಂಬತ್ತುವರೆ ತನಕ ಮಾಡ್ಕೋತ ನಿಂದ್ರು ಹಂಗಿರಂಗಿಲ್ಲ. ಅದ್ರ ಸಲುವಾಗಿ ಒಂಚೂರು ಹೆಲ್ಪ್ ಮಾಡ್ರಿವಾ ಇವತ್ತು ಅಂಥೇಳಿ ಅಂದಾಗ ಎಲ್ಲ ಅವರು ಒಂಚೂರು ಹೆಲ್ಪ್ ಮಾಡ್ಲಿಕತ್ತಾರ್ರಿ. ಒಬ್ಬಾಕಿ ವಿಡಿಯೋ ಮಾಡ್ಲಿಕತ್ತಾಳ, ಇನ್ನೊಬ್ಬಾಕಿ ಎಲ್ಲ ಒಂಚೂರು ಚಟ್ನಿಗೆ ಕಸಕ್ ಟೊಮೆಟೊ ಚಟ್ನಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಮತ್ತು ಈ ಕಸಕ್ ಟೊಮೆಟೊ ಚಟ್ನಿ ಅಂದ ತಕ್ಷಣ ಇನ್ನೊಂದು ನೆನಪಾಗ್ತದೆ. ಮತ್ತು ಕಸಕ್ ಟೊಮೆಟೊ ಚಟ್ನಿ ಮಡಿಲಿ ಬರಂಗಿಲ್ಲ, ನೀವು ಹೆಂಗೆ ಮಾಡ್ತೀರಿ ಹಂಗೆ ಹಿಂಗೆ ಅಂತಿರ್ತಾವೆ ನೋಡ್ರಿ. ನಿಮ್ಗೆ ಹೇಳಬೇಕು ಅಂತಂದ್ರೆ ದೊಡ್ಡ ದೇವರು ಮತ್ತು ಈ ದೊಡ್ಡ ದೊಡ್ಡ ಪಂಡಿತರ ಮನೆಯೊಳಗೆ ಅಂಥವ್ರಲ್ಲಿ ಬರಂಗಿಲ್ಲ. ನನಗೆ ಗುರ್ತಿದ್ದಿದ್ದನ್ನು ಹೇಳ್ತೀನಿ. ನಮ್ಮಲ್ಲಿ ದೊಡ್ಡ ದೇವ್ರದ್ದು ಏನಿಲ್ಲ. ಮತ್ತು ನಾನು ನಾವು ಎಲ್ಲ ಕಡೆ ಊಟಕ್ಕೆ ಹೋದಲ್ಲಿ ನೋಡ್ರಿ ನೀವು ಕಸಕ್ ಟೊಮೆಟೊ ಚಟ್ನಿ ಇರ್ತದೆ, ಆದರೂ ಕೂಡ ನಮ್ಮ ಸೈಡ್ ಬಿಜಾಪುರ ಸೈಡ್ ಮಾಡ್ತಾರೆ ಅಂತ ಅಂದ್ಕೊಂಡೀನಿ. ಆದರೂ ಕೂಡ ಒಂದು ಸರಿ ನಾ ಎಲ್ಲರನ್ನ ಯಾರನ್ನೂ ಒಂದಿಷ್ಟು ಮಂದಿನ ಕೇಳಿ ಕ್ಲಾರಿಫೈ ಮಾಡಿಕೊಂಡು ನಿಮಗೆ ಹೇಳತ್ತೀನಿ ರೀ. ಹಣ್ಣು ಟೊಮೆಟೊ ಬರಂಗಿಲ್ಲ ಮಡಿಲಿ ಅನ್ನೋದು ಗೊತ್ತದ, ಆದರೆ ಕಸಕ್ ಟೊಮೆಟೊದ್ದು ಏನದಲ್ಲ ಮತ್ತು ಒಂದೊಂದು ಸೈಡು ಒಂದೊಂದು ಟೈಪ್ ಇರ್ತದ್ರಿ. ಅದಕ್ಕೆ ನಾನು ಕೇಳಿ ಹೇಳ್ತೀನಿ. ಇದಕ್ಕೇನದ ಕಸಕ್ ಟೊಮೆಟೊ ಚಟ್ನಿಗೆ ನಾನು ಕಸಕ್ ಟೊಮೆಟೊ ಮತ್ತು ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಎಳ್ಳು, ಶೇಂಗಾ ಇಷ್ಟು ಹಾಕಿ ಚೆಂದಾಗಿ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕಿ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಬಿಸಿ ಮಾಡಿಕೊಂಡು ಚಟ್ನಿ ರುಬ್ಬಿ ಬಿಡೋದು ನೋಡ್ರಿ. ಅಂದ್ರೆ ಒಳ್ಳೊಳಗಲ್ಲ, ಮಿಕ್ಸಿ ಒಳಗೆ ಹಾಕ್ತೀನಿ. ಈಗ ತುಮ್ಗಾಯಿ ಪಲ್ಯ ಮಾಡ್ಲಿಕತ್ತೀನಿ. ಬದ್ನೆಕಾಯಿ ತುಮ್ಗಾಯಿ ಪಲ್ಯ ಎಲ್ಲಾನು ಒಂದ್ರೊಳಗೆ ನಾಲ್ಕು ಹೋಳು ಮಾಡಂಗಿಲ್ಲ, ಹಂಗೆ ಹೆಚ್ಚಿ ತುಂಬಲಿಕ್ಕೆ ಬರೋ ಹಂಗೆ ಹಾಕಿ ಇಡ್ತೀನಿ. ನೀರೊಳಗೆಲ್ಲ ಒಗೆದು ಅದ್ರೊಳಗೆ ಏನು ತುಂಬ್ತೀನಿ ಅಂದ್ರೆ ಶೇಂಗಾ ಪುಡಿ ರೀ, ಸ್ವಲ್ಪ ಎಳ್ಳು ಪುಡಿ ಮತ್ತು ಖಾರ ಪುಡಿ, ಉಪ್ಪು, ಮಸಾಲೆ ಪುಡಿ, ಕೊತ್ತಂಬರಿ ಎಲ್ಲ ಹಾಕಿ ಒಂದು ಪೌಡ್ರ್ ಮಾಡ್ಕೊಂಡಿರ್ತೀನಿ ನೋಡಿರಿ. ಎಳ್ಳು, ಶೇಂಗಾ ಇವನ್ನೆಲ್ಲ ಹಾಕಿ ಮೊದಲು ಮಿಕ್ಸಿಗೆ ಹಾಕ್ತೀನಿ. ಆಮೇಲೆ ಏನದ ಕೊತ್ತಂಬರಿ ಅಷ್ಟು ಹಾಕಿ ಚೆಂದಾಗಿ ಮಿಕ್ಸಿ ಮಾಡಿ ಎಲ್ಲ ಬದ್ನಿಕಾಯಿ ಒಳಗೆ ಚೆಂದಾಗಿ ತುಂಬಿಕೊಂಡು ಒಗ್ಗರಣೆ ಹಾಕಿಬಿಟ್ರೆ ಏನು ಹೇಳಿರಿ ಅಷ್ಟು ಮಸ್ತ್ ಆಗ್ತದೆ. ಈಗೇನದ ನಾನು ಕಸಕ್ ಟೊಮೆಟೊ ಚಟ್ನಿಗೆ ಉಪ್ಪು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ ನೋಡ್ರಿ. ಮತ್ತು ಹಂಗೆ ಈಗ ಹುಳಿ ಮಾಡ್ಲಿಕತ್ತೀನಿ. ಹೋಳು ಹಾಕಿದರೆ ಹುಳಿ, ಹುಳಿ ಅಂದರೆ ಏನು, ಯಾವುದೋ ಒಂದು ಪಲ್ಯ ಹೋಳುಗಳನ್ನು ಹಾಕಿ ಮಾಡೋದೇ ಹುಳಿ. ಆಲ್ರೆಡಿ ನಾವು ತೊಗರಿಬೇಳೆ ಕುದಿಸ್ಕೊಂಡಿದ್ವಿ, ಒಂದಿಷ್ಟು ಬದನೆಕಾಯಿ ಹೋಳು ಹಾಕಿ ಒಗ್ಗರಣೆ ಹಾಕಿ ಕೊತ್ತಂಬರಿ, ಕರಿಬೇವು ಮತ್ತು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಎಲ್ಲ ಹಾಕಿ ಬದನೆಕಾಯಿ ಹಾಕಿ ಮತ್ತು ಒಂಚೂರು ತಾಳಿಸ್ಕೊಂಡು ಅದರೊಳಗೆ ಬೇಯಿಸಿ ಇಟ್ಕೊಂಡ ತೊಗರಿಬೇಳೆನೂ ಹಾಕಿ ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಹುಣಸೆ ಹಣ್ಣಿನ ಹುಳಿ ಹಾಕೀವಿ. ಹಾಕಬೇಕ್ರಿ ಹುಳಿ ಅಂದ್ರೆ ಹುಣಸೆ ಹಣ್ಣಿನ ಹುಳಿ ಹಾಕಬೇಕು. ಅದಕ್ಕೇನದ ಹುಣಸೆ ಹಣ್ಣಿನ ಹುಳಿ, ಅದಕ್ಕೆ ತಕ್ಕಂತೆ ಬೆಲ್ಲ ಎಲ್ಲನೂ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸಿ ಇಳಿಸಿಬಿಟ್ಟೆ ಅಂದ್ರೆ ಅಷ್ಟು ಫ್ಲೇವರ್ ಅಂತೂ ಸೂಪರಾಗಿ ಬರ್ತದೆ. ಮತ್ತು ಹುಳಿಗೆ ಮಸಾಲೆ ಪುಡಿ ಹಾಕಲಿಕ್ಕೆ ಬೇಕ್ರಿ. ಈಗೇನದ ಬದ್ನಿಕಾಯಿನೂ ಎಲ್ಲ ಚೆಂದಾಗಿ ತುಂಬಿ ಇಟ್ಕೊಂಡೆ. ಇನ್ನೇನದ ಒಗ್ಗರಣೆ ನೋಡ್ರಿ. ಒಂದು ಇದು ಬದ್ನಿಕಾಯಿ ತುಮ್ಗಾಯಿ ಪಲ್ಯಕ್ಕೆ ಇನ್ನೊಂದು ಒಂಚೂರು ಎಣ್ಣೆ ಜಾಸ್ತಿ ಬೇಕಾಗ್ತದ್ರಿ. ಮತ್ತು ನಾನು ಭಾಳಷ್ಟು ಕ್ವಾಂಟಿಟಿ ಅಳತೆ ಭಾಳ ತೊಗೊಂಡೀನಿ, ಭಾಳಷ್ಟು ಮಾಡ್ಲಿಕ್ಕತ್ತೀನಿಲ್ಲ, ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ನೋಡ್ರಿ. ಚಟ್ನಿ ಅಂತೂ ಸೂಪರಾಗಿ ಆಗ್ಯದ, ನೋಡಿದ್ರೇ ಅನಿಸ್ಲಿಕತ್ತದ. ಈಗ ಒಂದು ಐದಾರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಈಗ ತುಂಬಿ ಇಟ್ಟುಕೊಂಡ ಬದ್ನೆಕಾಯಿಯನ್ನು ಎಲ್ಲಾನು ಒಗ್ಗರಣೆ ಒಳಗೆ ಒಂದೊಂದೇ ಹಾಕಿ ಚೆಂದಾಗಿ ಇಡ್ಬೇಕ್ರೆ. ಈಗ ಮತ್ತು ಒಮ್ಮೆನೂ ಹಾಕಿ ಕೈ ಆಡಿಸ್ಲಿಕತ್ವಿ ಅಂತ ತಿಳ್ಕೊರಿ, ಏನು ತುಂಬಿರ್ತೀವಲ್ಲ ಮಸಾಲೆ ಪುಡಿ ಎಲ್ಲ ಬಿದ್ದುಬಿಡ್ತದ್ರಿ. ಅದಕ್ಕೇನದ ಬೀಳಾರ್ದಂಗೆ ಚೆಂದಾಗಿ ಎಲ್ಲ ಇಟ್ಟು ಅದ್ರ ಮೇಲೆ ಒಂದು ಐದು ನಿಮಿಷ ಮುಚ್ಚಿಟ್ಟು ಸಣ್ಣ ಲೋ ಫ್ಲೇಮ್ನಾಗ ರೀ, ಸಣ್ಣ ಉರಿ ಮೇಲೆ ಚೆಂದಾಗೆಲ್ಲ ಇಟ್ಟು ಆಮೇಲೆ ಸಾವಕಾಶ ಕೈ ಆಡಿಸ್ಬೇಕು. ಇಲ್ಲ ಕೈ ಆಡಿಸ್ಲಿಲ್ಲ ಅಂದರೂ ಹುಣಸೆ ಹಣ್ಣಿನ ಹುಳಿ ಒಂಚೂರು ಹಾಕ್ತೀನಿ ರೀ. ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಮತ್ತು ಏನು ಮಸಾಲೆ ಪುಡಿ ಉಳ್ದಿತ್ತು ನೋಡ್ರಿ ಇದಕ್ಕೆ ತುಂಬಿ ಅದೇ ಮಸಾಲೆ ಪುಡಿನೇ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಮೂರು ನಾಲ್ಕು ಕುದಿ ಕುದಿಸಿಬಿಟ್ರೆ ಎಷ್ಟು ಟೇಸ್ಟ್ ಆಗ್ತಂದ್ರಿ, ಭಾಳ ಟೇಸ್ಟ್ ಆಗ್ತದೆ. ತುಮ್ಗಾಯಿ ಪಲ್ಯ ಯಾರಿಗೆ ಸೇರಂಗಿಲ್ಲ ರೀ. ಮತ್ತು ಇದು ಯಾವುದಕ್ಕೆ ಇದಕ್ಕೆ ಅಷ್ಟೇ ಮಾಡ್ಬೇಕಂತದ ಏನ್ರಿ, ಚಪಾತಿಗೂ ಬರ್ತದ, ಭಕ್ರಿಗೂ ಬರ್ತದ, ಅನ್ನಕ್ಕೂ ಬರ್ತದ. ಒಮ್ಮೊಮ್ಮೆ ಹಂಗೆ ತೊಗೊಂಡು ತಿನ್ಲಿಕ್ಕೂ ಮಸ್ತ್ ಆಗ್ತದೆ ನೋಡ್ರಿ. ಇಷ್ಟು ಆಯಿತು ಅಂತಂದ್ರೆ ಅನ್ನ ಆಯ್ತು, ಹುಳಿ ಆಯಿತು, ಚಟ್ನಿ ಆಯಿತು, ತುಮ್ಗಾಯಿ ಪಲ್ಯ ಆಯಿತು. ಇನ್ನು ಭಕ್ರಿ ಒಂದು ಮಾಡಿದೆ ಅಂದ್ರೆ ಮುಗೀತು ನೋಡ್ರಿ ಅಡುಗೆ. ಇವತ್ತಿನ ಅಡುಗೆ ಕಂಪ್ಲೀಟ್ ಆಯಿತು. ಇಷ್ಟೆಲ್ಲ ಭಾಳ ಕ್ವಾಂಟಿಟಿ ಮಾಡೀರಿ ಅಂತ ಕೇಳ್ತೀರಿ. ಇದನ್ನು ಒಂದು ಒಬ್ಬರಿಗೆ ಮನೆಗೆ ಕೊಟ್ಟು ಕಳಿಸೋದದ ರೀ. ಒಂದು ಏಳೆಂಟು ಮಂದಿ ಇದ್ದಾರೆ ರೀ, ಅವ್ರ ಮನೆಗೆಲ್ಲ ಇವತ್ತು ಅಡುಗೆ ಕೊಟ್ಟು ಕಳಿಸೋದದ. ಹಾಗಾಗಿ ಭಾಳಷ್ಟು ಮಾಡೀನಿ ನೋಡ್ರಿ. ನೋಡ್ರಿ ಹುಳಿ ಹೆಂಗಾಗ್ಯದ, ಫ್ಲೇವರ್ ಬರ್ಲಿಕತ್ತ ಇಲ್ಲ ಅದನ್ನು ಹೇಳ್ರೆ ಮಸ್ತ್ ಆಗ್ಯದ ಅಂತ ಅನಿಸ್ಲಿಕತ್ತದ. ನನಗಂತೂ ಫ್ಲೇವರ್ ಸೂಪರಾಗಿಯೇ ಬರ್ಲಿಕತ್ತದ. ಮತ್ತು ಹುಳಿ ನೋಡ್ರಿ ಕಲರು ಅಂತ ಚಂದ ಬಂದದ. ಆಮೇಲೆ ಬದ್ನಿಕಾಯಿ ತುಮ್ಗಾಯಿ ಪಲ್ಯ ಅಂತೂ ನೋಡಿದ್ರೇನೆ ಬಾಯೊಳಗೆ ನೀರು ಬರ್ಲಿಕತ್ತವ. ಯಾಕಂದ್ರೆ ಮ್ಯಾಲೆ ಖಾರ ಪುಡಿ ಎಣ್ಣೆ ಅಷ್ಟು ಚಂದ ನಿಂತು ಬಿಟ್ಟದ. ಅನ್ನಕ್ಕೆ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದ್ರಂತೂ ಇನ್ನೂ ರುಚಿ ಆಗ್ತದೆ. ಚಟ್ನಿನೂ ಸೂಪರಾಗಿ ಆಗ್ಯದ, ಅನ್ನನೂ ರೆಡಿ ಆಯಿತು. ಇನ್ನು ಭಕ್ರಿ ಮಾಡಿಬಿಟ್ಟೆ ಅಂತಂದ್ರೆ ಮುಗೀತು ನೋಡ್ರಿ ನನ್ನ ಕೆಲಸ. ಇವತ್ತು ಬಹಳಷ್ಟು ಅಡುಗೆ ಆಗ್ಯದ. ಆದರೂ ಎಲ್ಲಾನು ಅಡುಗೆ ಎಷ್ಟೊತ್ತು ಒಂಬತ್ತು ಹದಿನೈದು ಅನ್ನೋದಕ್ಕೆ ಮುಗೀತು ನೋಡ್ರಿ. ಮಕ್ಕಳು ಇರುವಾಗೆ ಎಲ್ಲ ಒಂಚೂರು ಅವೆಲ್ಲ ಮಾಡಿ ಮುಗಿಸಿದೆ. ಈಗ ಅವರೆಲ್ಲ ಹೋದರು ಸ್ಕೂಲಿಗೆ ಎಲ್ಲ ಕಾಲೇಜ್ಗೆ.
ಇನ್ನು ನಂದು ಬಕ್ರಿ ಮಾಡಿ ಒಂಬತ್ತುವರೆ ಅನ್ನೋದಕ್ಕೆ ಮುಗಿಸಿ ಕಟ್ಟಿಟ್ಟು ಅವ್ರ ಮನೆಗೆ ಕಳಿಸಿ ಸ್ಕೂಲಿಗೆ ಹೋಗ್ಬಿಡ್ತೀನಿ ನೋಡ್ರಿ. ಇಷ್ಟು ಇವತ್ತಿನ ಅಡುಗೆ ನೋಡಿದ್ರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇವತ್ತು ವಿಡಿಯೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದದ, ಅಡ್ಜಸ್ಟ್ ಮಾಡ್ಕೊಳ್ರಿ. ಯಾಕಂದ್ರೆ ನಾನು ಬೇರೆ ಊರಿನೊಳಗಿಂದ ವಾಯ್ಸ್ ಓವರ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ಅದಕ್ಕೇನದ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಬಂದಿರ್ತದೆ, ಅಡ್ಜಸ್ಟ್ ಮಾಡ್ಕೋತಿರಲ್ಲ.